ನಮಸ್ತೆ ಬಂಧುಗಳೇ, ದೇಶಿ ವಾಸ್ತುವಿಗೆ ಸ್ವಾಗತ ಸುಸ್ವಾಗತ. ನಾನು ಶ್ರೀ Narasappa Kamatagi, Desi vaastu ತಜ್ಞರು ಮತ್ತು ಸಲಹೆಗಾರರು. ಹಲವಾರು ವಿಚಾರಗಳನ್ನು ಇಲ್ಲಿವರೆಗೂ ಹಂಚಿಕೊಂಡಿದ್ದಾಗಿದೆ. ಸೊ ಇವತ್ತಿನ ಒಂದು ಸಮಾಚಾರ ಮತ್ತು ವಿಚಾರ ಮತ್ತು ಟಾಪಿಕ್ಕು ಕಾಂಪೌಂಡ್ ಗೇಟ್. ಮನೆಯ ಕಾಂಪೌಂಡ್ ಗೇಟು ಹೇಗಿರಬೇಕು, ಎಲ್ಲಿದ್ದರೆ ಉತ್ತಮ, ಎಲ್ಲಿ ಇರಬಾರದು ಮತ್ತು ಆ ಗೇಟನ್ನು ಯಾವ ರೀತಿ ಇರಿಸಿಕೊಳ್ಳಬೇಕು ಅನ್ನುವಂಥದ್ದು. ಅದರ ಜೊತೆಯಲ್ಲಿ ಇನ್ನೊಂದು ವಿಚಾರ ಏನಪ್ಪ ಅಂತಂದರೆ, ಮನೆಯ ಮುಖ್ಯ ಬಾಗಿಲಿಗೆ ಗೇಟ್ ಬರಬೇಕೋ ಬೇಡವೋ. ಭಾಳಷ್ಟು ಜನ ಫೋನ್ ಮಾಡಿ ಎಲ್ಲೋ ಪುಸ್ತಕದಲ್ಲಿ ಓದಿರ್ಬೋದು ಅಥವಾ ಯಾರ್ದೋ ಒಂದು ವಿಚಾರ ಕೇಳಿಕೊಂಡು ನಮಗೆ ಫೋನ್ ಮಾಡಿಬಿಟ್ಟು ಮನೆ ಮೇನ್ ಡೋರ್ಗೆ ಗೇಟ್ ಬರ್ಬೋದೇ, ಸಪೋಸ್ ನಮಗೆ ಉತ್ತರಕ್ಕೂ ರೋಡ್ ಇದೆ, ಪೂರ್ವಕ್ಕೂ ರೋಡ್ ಇದೆ, ನಮ್ಮ ಮನೆ ಮುಖ್ಯ ಬಾಗಿಲು ಪೂರ್ವಕ್ಕೆ ರೋಡ್ ಇದೆ, ಪೂರ್ವಕ್ಕೆ ಮೇನ್ ಡೋರ್ ಇದೆ, ಹಾಗಾದರೆ ನಾವು ಉತ್ತರ ಈಶಾನ್ಯದಲ್ಲಿ ಗೇಟ್ ಇಟ್ಕೋಬೋದಾ ಅಥವಾ ಪೂರ್ವಕ್ಕೆ ಇಟ್ಕೋಬೇಕಾ, ಉತ್ತರ ಈಶಾನ್ಯದಲ್ಲಿ ಇಟ್ಕೋಬೇಕಾ, ಮನೆ ಬಾಗಿಲು ಎದುರಿಗೇನೆ ಗೇಟ್ ಇಟ್ಕೋಬೇಕಾ ಅಥವಾ ಬಾಗಿಲ ಬಿಟ್ಟು ಗೇಟ್ ಇಟ್ಕೋಬಹುದೇ ಅನ್ನುವಂಥ ಪ್ರಶ್ನೆ ಬಹಳಷ್ಟು ಜನರಿಗೆ ಗೊಂದಲ ಇದೆ. ಆ ಗೊಂದಲವನ್ನು ನಿವಾರಣೆ ಮಾಡೋದಕ್ಕೋಸ್ಕರನೇ ಇವತ್ತಿನ ಒಂದು ಸಬ್ಜೆಕ್ಟು, ಇವತ್ತಿನ ಒಂದು ಟಾಪಿಕ್ಕು. ಯಾರು ಹೊಸದಾಗಿ ನೋಡ್ತಾ ಇದ್ರಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡಿ, ಕಂಪ್ಲೀಟಾಗಿ ಇನ್ಫಾರ್ಮೇಷನನ್ನು ಅಥವಾ ಕಂಪ್ಲೀಟಾಗಿ ವಿಡಿಯೋವನ್ನು ನೋಡಿ. ಮತ್ತು ಹೆಚ್ಚಿನ ಏನಾದರೂ ಸಲಹೆ ಸೂಚನೆಗಳಿದ್ದರೆ ಕಮೆಂಟ್ ಮುಖಾಂತರ ತಿಳಿಸ್ಬೋದು, ಅಥವಾ ನಿಮ್ಮ vastu ಸಂಬಂಧಪಟ್ಟ ಹಾಗೆ ಏನಾದರೂ ಪ್ರಶ್ನೆಗಳು, ಸಂದೇಹಗಳು, ಅನುಮಾನಗಳು ಏನಾದರೂ ಇದ್ದರೆ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ, ಫೋನ್ ಮಾಡಿ 2ರಿಂದ 3 ನಿಮಿಷ ಫ್ರೀಯಾಗಿ ಸಜೆಷನನ್ನು ತೆಗೆದುಕೊಳ್ಳಬಹುದು ಎನ್ನುತ್ತಾ ಬನ್ನಿ ನೋಡೋಣ ಅನ್ನುವಂಥದ್ದು. ಸೊ ಕಾಂಪೌಂಡು ಗೇಟು. ಸೊ ಇದೊಂದು ಮನೆ, ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ, ಈಶಾನ್ಯ, ಆಗ್ನೇಯ, ನೈಋತ್ಯ, ವಾಯುವ್ಯ. ಸೊ ಇದು ಒಂದು ಮನೆ. ಸೊ ಇದು ಒಂದು ಮನೆ. ಇದಕ್ಕೊಂದು ಕಾಂಪೌಂಡ್ ಹಾಕಿದ್ದೀನಿ ನಾನು, ಇದು ಕಾಂಪೌಂಡ್ ಇದು. ಸೊ ಈಗ ನಾವು ಏನು ವಿಚಾರ ಮಾಡಬೇಕಪ್ಪ ಅಂತಂದರೆ, ಇಲ್ಲಿ ಸಪೋಸ್ ಈಗ ಉತ್ತರಕ್ಕೂ ರೋಡ್ ಇದೆ, ಪೂರ್ವಕ್ಕೂ ರೋಡ್ ಇದೆ. ನೀವು ಇಲ್ಲಿ ಉತ್ತರ ಈಶಾನ್ಯದಲ್ಲಾದರೂ ಬಾಗಿಲು ಇರ್ಬೋದು ಅಥವಾ ಪೂರ್ವ ಈಶಾನ್ಯದಲ್ಲಾದರೂ ಮನೆಗೆ ಬಾಗಿಲಿದ್ದಲ್ಲಿ ಆ ಗೇಟು ಉಚ್ಚ ಸ್ಥಾನದಲ್ಲೇ ಬರಬೇಕು ಅನ್ನುವಂಥದ್ದು, ಯಾವುದೇ ದಿಕ್ಕಿನಲ್ಲಿ ಇರ್ಬೋದು. ಸಪೋಸ್ ಈಗ ಪೂರ್ವದ ಬಾಗಿಲಿದೆ ಅಂತ ತಿಳ್ಕೊಳ್ಳೋಣ, ಪೂರ್ವ ಈಶಾನ್ಯದಲ್ಲಿ ಬಾಗಿಲಿದೆ ಅಂತಂದಾಗ ನಾವು ಉತ್ತರ ಈಶಾನ್ಯದಲ್ಲಿ ಗೇಟನ್ನು ಕೊಟ್ಟರು ಏನೂ ಸಮಸ್ಯೆ ಇಲ್ಲ. ಭಾಳಷ್ಟು ಜನರಿಗೆ ಏನಿದೆ, ಬಾಗಿಲೆದುರಿಗೆ ಗೇಟ್ ಬಂದರೆ ಒಳ್ಳೇದಂತ ಹೇಳ್ತಾರೆ, ಹಂಗೆ ಹೇಳ್ತಾರೆ, ಹಿಂಗಿರಬಾರ್ದು ಅಂತ ಹೇಳ್ತಾರೆ. ಸೊ ಅದೆಲ್ಲ ತಪ್ಪು ಕಲ್ಪನೆ.
ಸೊ ಯಾವುದೇ ಗೇಟ್ ಇರಲಿ ಉಚ್ಚ ಸ್ಥಾನದಲ್ಲೇ ಇರಬೇಕು. ಸೊ ಉಚ್ಚ ಸ್ಥಾನಗಳು ಯಾವಪ್ಪ ಅಂತಂದರೆ ನಿಮ್ಮ ಸೈಟು ಅಥವಾ ನಿಮ್ಮ ಮನೆ ಯಾವುದೇ ದಿಕ್ಕಿನ ಅಥವಾ ಯಾವುದೇ ರೋಡಿನ ಯಾವುದೇ ಸೈಟ್ ಯಾವುದೇ ಡೈರೆಕ್ಷನಲ್ಲಿ ಇರ್ಬೋದು, ಸೌತ್ ಇರ್ಬೋದು, ವೆಸ್ಟ್ ಇರ್ಬೋದು, ಅಥವಾ ಉತ್ತರ ಇರ್ಬೋದು, ಅಥವಾ ಪೂರ್ವ ಇರ್ಬೋದು. ಸೊ ಇಲ್ಲಿ ದಕ್ಷಿಣಕ್ಕೆ ಏನಾದ್ರು ನಿಮ್ಮ ಸೈಟ್ ಇದ್ದಲ್ಲಿ ದಕ್ಷಿಣಕ್ಕೆ ಗೇಟನ್ನು ಕೊಡ್ಬೋದು, ಅಥವಾ ದಕ್ಷಿಣ ಆಗ್ನೇಯದಲ್ಲಾದ್ರು ಗೇಟ್ ಕೊಡ್ಬೋದು, ಅಥವಾ ಇಲ್ಲಿ ಮಧ್ಯದಲ್ಲಾದ್ರು ಕೊಡ್ಬೋದು, ಏನು ಸಮಸ್ಯೆ ಇಲ್ಲ. ಅದೇ ರೀತಿ ಪೂರ್ವದ ರೋಡ್ ಇದ್ದಲ್ಲಿ ಪೂರ್ವ ಮಧ್ಯಭಾಗದಲ್ಲಿ ಕೊಡ್ಬೋದು ಅಥವಾ ಪೂರ್ವ ಈಶಾನ್ಯದಲ್ಲಾದರೂ ಕೊಡಬಹುದು. ಅದೇ ರೀತಿ ಉತ್ತರ ರೋಡ್ ಇದ್ದಾಗ ಉತ್ತರ ಗೇಟ್, ಕಾಂಪೌಂಡ್ ಗೇಟ್ ಕೊಡ್ಬೋದು ಅಥವಾ ಉತ್ತರ ಈಶಾನ್ಯದಲ್ಲಾದ್ರು ಗೇಟು ಕೊಡಬಹುದು. ಒಂದು ವೇಳೆ ಉತ್ತರಕ್ಕೆ ರೋಡ್ ಇದೆ ಅಂತ ತಿಳ್ಕೊಳ್ಳೋಣ. ಉತ್ತರಕ್ಕೆ ರೋಡ್ ಇದ್ರೂ ಕೂಡ ನಿಮಗೆ ಉತ್ತರ ರೋಡು ಮತ್ತು ಪೂರ್ವ ರೋಡದಲ್ಲಿ ಒಂದು ವೇಳೆ ಪೂರ್ವಕ್ಕೆ ಬಾಗಿಲು ಕೊಟ್ಟಾಗ ನಮಗೆ ಉತ್ತರ ಈಶಾನ್ಯದಲ್ಲಿನೇ ಗೇಟನ್ನು ಕೊಡಬಹುದು, ಕೊಟ್ಟರೆ ಏನು ತೊಂದರೆ ಇಲ್ಲ. ಅದೇ ರೀತಿ ಉತ್ತರ ಈಶಾನ್ಯದಲ್ಲಿನೇ ಕೊಡಬೇಕು ಅನ್ನುವಂಥ ನಿಯಮ ಇಲ್ಲ, ಉತ್ತರದಲ್ಲಿನೂ ಕೂಡ ಗೇಟನ್ನು ಕೊಡಬಹುದು. ಸೊ ಅದೇ ರೀತಿ ಈಗ ಪಶ್ಚಿಮಕ್ಕೆ ಬಂದಾಗ ಪಶ್ಚಿಮದಲ್ಲಿ ನೀವು ಗೇಟನ್ನು ಇಟ್ಕೊಳ್ಬಹುದು. ಒಂದು ವೇಳೆ ನೀವು ಪಶ್ಚಿಮ ವಾಯುವ್ಯದಲ್ಲಿ ಮೇನ್ ಡೋರ್ ಇತ್ತಂತ ತಿಳ್ಕೊಳ್ಳೋಣ. ಪಶ್ಚಿಮ ವಾಯುವ್ಯದಲ್ಲಿ ಮೇನ್ ಡೋರ್ ಇತ್ತಂದರೆ ಪಶ್ಚಿಮದಲ್ಲಾರು ಗೇಟ್ ಕೊಡ್ಕೋಬಹುದು ಅಥವಾ ಪಶ್ಚಿಮ ವಾಯುವ್ಯದಲ್ಲಾರು ಗೇಟನ್ನು ಇಟ್ಕೋಬಹುದು ಅನ್ನುವಂಥದ್ದು. ಅದೇ ರೀತಿ ಯಾವುದೇ ಕಾರಣಕ್ಕೂ ಈ ಭಾಗದಲ್ಲಿ ಕಾಂಪೌಂಡ್ ಗೇಟ್ಗಳನ್ನು ಇಟ್ಟುಕೊಳ್ಳಬಾರದು ಅನ್ನುವಂಥದ್ದು. ಕಾಂಪೌಂಡ್ ಗೇಟ್ಗಳು ಬರಬಾರ್ದು, ಮೇನ್ ಎಂಟ್ರೆನ್ಸು ಬರಬಾರ್ದು, ಅಥವಾ ಹಿತ್ತಲ ಬಾಗಿಲುಗಳು ಬರಬಾರ್ದು ಅನ್ನುವಂಥದ್ದು. ಅದೇ ರೀತಿ ಇಲ್ಲಿನೂ ಕೂಡ ಯಾವುದೇ ಕಾರಣಕ್ಕೂ ಗೇಟ್ಗಳು ಬರುವಂತಿಲ್ಲ. ಅದೇ ರೀತಿ ಇಲ್ಲಿನೂ ಕೂಡ ಯಾವುದೇ ಕಾರಣಕ್ಕೂ ಗೇಟ್ಗಳು, ಮನೆಯ ಗೇಟ್ಗಳು ಬರುವಂತಿಲ್ಲ, ಈ ಥರ ಎಂಟ್ರೆನ್ಸ್ಗೆ ಬರುವಂತಿಲ್ಲ ಅನ್ನುವಂಥದ್ದು. This is okay, this is okay, this is okay, this is okay. So ಇದು ಒಂದು ಕಾಂಪೌಂಡಿನ ವಿಚಾರ. ಇನ್ನೊಂದು ಸಂದೇಹ ಏನಿದೆಯಪ್ಪ ಅಂದರೆ, ಜನರಿಗೆ ಮನೆಯ ಮುಂಭಾಗದಲ್ಲಿ ಕಾಂಪೌಂಡ್ ಗೇಟನ್ನು ಇಡ್ತೀರಿ, ಸಾಮಾನ್ಯವಾಗಿ ಸಿಂಗಲ್ ಗೇಟ್ಗಳನ್ನು ಇಟ್ಕೊತೀರಿ, ಡಬಲ್ ಗೇಟ್ಗಳನ್ನು ಇಟ್ಕೊತೀರಿ. ಡಬಲ್ ಗೇಟ್ಗಳು ಎಲ್ಲಿ ಸೂಕ್ತ ಅನ್ನುವಂಥದ್ದು ಮತ್ತು ಸಿಂಗಲ್ ಗೇಟ್ಗಳು ಎಲ್ಲಿ ಸೂಕ್ತ ಅನ್ನೋದನ್ನು ಇದೇ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಸಾಧ್ಯವಾದಷ್ಟು ಈಗ ಒಂದು ವೇಳೆ ಪೂರ್ವ ಈಶಾನ್ಯದಲ್ಲಿ ಒಂದು ಬಾಗಿಲಿತ್ತಂದರೆ ನೀವು ಇಲ್ಲಿ ಪೂರ್ವದಲ್ಲಿ ಏನಾದ್ರು ಗೇಟ್ ಇಟ್ಕೊಳ್ಳೋದಿತ್ತಂದರೆ ಡಬಲ್ ಗೇಟನ್ನು ಇಟ್ಟುಕೊಳ್ಳಬಹುದು, ಏನು ಸಮಸ್ಯೆ ಇಲ್ಲ. ಅದೇ ರೀತಿ ಒಂದು ವೇಳೆ ಮೇನ್ ಡೋರ್ ಅಪೋಸಿಟ್ ಏನಾದರೂ, ಸಪೋಸ್ ಇದು ಮೇನ್ ಡೋರು, ಇದರ ಮುಂದೆನೇ ಗೇಟ್ ಇತ್ತಂದರೆ ಯಾವುದೇ ಕಾರಣಕ್ಕೂ ಡಬಲ್ ಗೇಟ್ಗಳನ್ನು ಇಟ್ಟುಕೊಳ್ಳಬೇಡಿ, ಸಿಂಗಲ್ ಗೇಟನ್ನು ಇಟ್ಟುಕೊಳ್ಳಿ. ಓಪನ್ನು ಕ್ಲೋಸ್ ಇರ್ಬೋದು ಅಥವಾ ಸ್ಲೈಡಿಂಗ್ ಇರ್ಬೋದು. ಅಂದರೆ ಮನೆಯ ಮಧ್ಯಭಾಗದಲ್ಲಿ, ಅಂದರೆ ಮನೆಯ ಮುಖ್ಯ ದ್ವಾರದ ಮಧ್ಯಭಾಗದಲ್ಲಿ ಈ ರೀತಿ ಓಪನ್ ಕ್ಲೋಸು ಗೇಟ್ಗಳು ಆಗಬಾರದು. ಕುತ್ತು ಆಗುವಂಥ ಒಂದು ಸಂಭವ ಇದೆ ಅಂತ ಮನೆಯಲ್ಲಿ ನೆಮ್ಮದಿ ಇರೋದಿಲ್ಲ ಅನ್ನುವಂಥ ಮನೆ ಯಜಮಾನನಿಗೆ. ಸೊ ಆ ಕಾರಣಕ್ಕಾಗಿ ಮನೆಯ ಮುಂಭಾಗದಲ್ಲಿ ಏನಾದ್ರು ಗೇಟ್ ಇಟ್ಕೊಳ್ಳುವಂಥ ಪ್ರಸಂಗ ಬಂದಲ್ಲಿ ಅಂಥ ಗೇಟ್ಗಳು ಸಿಂಗಲ್ ಗೇಟ್ಗಳಾಗಲಿ, ಬಾಗಿಲು ಬಿಟ್ಟು ಸಪ್ರೇಟ್ ಹೊರಗಡೆ ಅಥವಾ ಬೇರೆ ಕಡೆ ಉಚ್ಚ ಸ್ಥಾನದಲ್ಲಿ ಏನಾದ್ರು ಗೇಟ್ ಬಂದದ್ದಲ್ಲಿ ನೀವು ಸಿಂಗಲ್ ಗೇಟು ಇಟ್ಟುಕೊಳ್ಳಬಹುದು ಅಥವಾ ಡಬಲ್ ಗೇಟನ್ನು ಇಟ್ಟುಕೊಳ್ಳಬಹುದು ಅಂದರೆ ತಪ್ಪಾಗಲಾರದು. ಸೊ ಇದೊಂದು ಸಬ್ಜೆಕ್ಟು, ಈ ವಿಚಾರ ನಿಮಗೆ ಅರ್ಥ ಆಗಿದೆ ಅಂತ ತಿಳ್ಕೊತೀನಿ. ಸೊ ಈ ವಿಚಾರ ಯಾರಿಗೆ ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಮಾಡಿ ಮತ್ತು ಏನಾದ್ರು ಅನಿಸಿಕೆ ಅಭಿಪ್ರಾಯಗಳಿದ್ದರೆ ಕಮೆಂಟ್ ಮಾಡಿ ಮತ್ತು ಬೇರೆದವರು ಕೂಡ ಶೇರ್ ಮಾಡಿ ಅನ್ನುತ್ತಾ ಮತ್ತೊಂದು ವಿಚಾರ ಸಂಚಿಕೆಯೊಂದಿಗೆ ಮತ್ತೆ ಸಿಗುತ್ತೇನೆ. ಅಲ್ಲಿಯವರೆಗೂ ನಮಸ್ಕಾರಗಳು.